Gowda ಅವರಂತೂ ತುಂಬಾನೇ ಖುಷಿಯಾಗಿದ್ದಾರೆ, ಯಾಕೆಂದ್ರೆ TRP next level ಸಿಕ್ಕಿದೆ. ಹೌದು, Karna ಧಾರಾವಾಹಿ ಸ್ಟಾರ್ಟ್ ಆಗಿ ಈಗಾಗಲೇ ಒಂದು 10 ದಿವಸಗಳಾಗುತ್ತಾ ಬಂತು. ಒಳ್ಳೆ TRP rating Karna ಧಾರಾವಾಹಿಗೆ ಸಿಕ್ಕಿರುವುದೇ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಇದರಲ್ಲಿ ಭವ್ಯ ಅವರೊಟ್ಟಿಗೆ Kiran raj ಅವರ ನಟನೆ, ನಮೃತ ಅವರ ನಟನೆ ಕೂಡ ತುಂಬಾನೇ ಒಂದು ಪ್ಲಸ್ ಪಾಯಿಂಟ್, ಆಕರ್ಷಣೆಯ ಪಾಯಿಂಟ್ ಅಂತಾನೆ ಹೇಳ್ಬೋದು. ಭವ್ಯ ಅವರು ಇದರಲ್ಲಿ ಒಂದು ನಿಧಿ ಪಾತ್ರವನ್ನ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಸ್ಟೂಡೆಂಟ್, MBBS ಅನ್ನು ಓದ್ತಿರುವಂತಹ ಒಂದು ಸ್ಟೂಡೆಂಟ್ ಪಾತ್ರವನ್ನ ಮಾಡುತ್ತಿದ್ದು, Kiran raj ಅವರಿಗೆ ಲೈನ್ ಹೊಡೆಯುತ್ತಾ ಒಂದು ಧಾರಾವಾಹಿ ಕೂಡ ಸಾಗ್ತಾ ಇದೆ. ಬಹಳಷ್ಟು ಟ್ವಿಸ್ಟ್ಗಳು ಕೂಡ ಇದಾವೆ, ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಒಂದು ವಿಭಿನ್ನವಾದಂತಹ ಕಾನ್ಸೆಪ್ಟ್ ಕಥೆಯ ಮೂಲಕ ಧಾರಾವಾಹಿ ಸ್ಟಾರ್ಟ್ ಆಗಿದ್ದು ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಮೊದಲ ವಾರ ಒಂದು TRP rating ಜಾಸ್ತಿ ಆಗಿದೆ, ಬಹಳ ಖುಷಿಯಾಗಿದ್ದಾರೆ ಭವ್ಯ ಅವರು. ಅಭಿಮಾನಿಗಳಿಗೆ ಧನ್ಯವಾದವನ್ನ ತಿಳಿಸಿದ್ದಾರೆ. ನೀವು ಕೂಡ ನೋಡ್ತಾ ಇದ್ದಾರೆ, ನಿಮಗೂ ಕೂಡ ಇಷ್ಟವಾಗ್ತಿದೆ ಒಂದು ಹೊಸ ಧಾರಾವಾಹಿ ಭವ್ಯ ಅವರದ್ದು. ಬಿಗ್ ಬಾಸ್ ಬಳಿಕ ಒಂದು ಸೆನ್ಸೇಷನ್ ಧಾರಾವಾಹಿ ಕೂಡ ಬರ್ತಾ ಇದೆ, ಎಲ್ರಿಗೂ ಕೂಡ ಖುಷಿ ಇದೆ. ಪ್ರತಿದಿನ 8 ಗಂಟೆಗೆ ಒಂದು ಧಾರಾವಾಹಿಯನ್ನ ಕುಳಿತು ಬಿಡ್ತಾರೆ ನೋಡಬೇಕು ಅಂತ. ಸ್ವಸ್ಥರ ಮಟ್ಟಿಗೆ ಜನರ ಪ್ರೀತಿ ವಿಶ್ವಾಸವನ್ನು ಕೂಡ ಗಳಿಸಿರುವಂತ ಧಾರಾವಾಹಿ ಇದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.